ಈ ಬೆಂಗಳೂರು ಎಷ್ಟು ಕೆಡ್ದ ಜನ ಅಂದ್ರೆ, ಒಂದು ನೂರು ಮರ ಉಳ್ಸೋಕ್ಕೆ ಒಂದು ಯಾವುದೋ ಒಂದು ಸ್ಟೀಲ್ ಬ್ರಿಡ್ಜ್ ಕಟ್ತಾ ಇದ್ರು. ಅವಾಗ ಒಂದು ಸ್ಟ್ರೈಕ್ ಮಾಡ್ತಾರೆ, ಎಂಟು ಸಾವಿರ ಜನ ಇಳಿತಾರೆ, ಕೆಲವು ಪೊಲಿಟಿಕಲ್ ಲೀಡರ್ಸು ಇಳಿತಾರೆ. ಒಬ್ಬ ರಾಜೀವ್ ಚಂದ್ರಶೇಖರ್ ಲೀಡ್ ಮಾಡ್ತಾರೆ ಅದನ್ನ. ಇವರೆಲ್ಲ ಬಂದು ಆ ನೂರು ಮರ ಉಳ್ಸಕ್ಕೆ ಎಂಟು ಸಾವಿರ ಜನ ತರಿಸ್ಬಿಟ್ಟು ಇದು ಮಾಡ್ತಾರೆ. ಅಲ್ಲಿ ಇಪ್ಪತ್ತೇಳು ಲಕ್ಷ ಮರ ಕಡಿತಿದ್ದಾರೆ. ಇಪ್ಪತ್ತೇಳು ಲಕ್ಷ ಮರ ಅಂದ್ರೆ ಚಿಕ್ಕ ಮರಗಳೆಲ್ಲ, ಮುನ್ನೂರು ವಯಸ್ಸು ಮರಗಳು. ನಿಮಗೆ ಆ ಹಿಡ್ಕೊಳಕ್ಕಾಗಲ್ಲ ಅಷ್ಟು ದೊಡ್ಡ ಮರಗಳು. ನಾಲ್ಕೈದು ಜನ ಸೇರ್ಬೇಕು ಆ ಮರಗಳು, ಆ ಥರ ಮರಗಳನ್ನ ಕಡಿತವ್ರೆ ಇಪ್ಪತ್ತೇಳು ಲಕ್ಷ. ಆ ಜೊತೆಗೆ ಈ ಚಿಕ್ಕ ಚಿಕ್ಕ ಗಿಡಗಳು ಬಂದಿರೋ ಅದೊಂದು ಎಷ್ಟೋ ಲಕ್ಷಗಳು ಹೋಗುತ್ತೆ. ಅದಕ್ಕೆ ಯಾರೋ ಬರೋ ಅಂದ್ರೆ ನಲ್ವತ್ತು ಜನ ಬರ್ತಾರೆ. ಇದು ನಮ್ಮ ಬೆಂಗಳೂರ ಪರಿಸ್ಥಿತಿ. ಜನ ಎಲ್ಲಿಂದ ನೀರು ಬರ್ತಿದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಕಾವೇರಿಗೆ ನೀರು ಬರ್ತಿದೆ ನಮಗೆ, ಕಾವೇರಿ ನೀರು ಎಲ್ಲಿಂದ ಬರ್ತಿದೆ? ಪಶ್ಚಿಮ ಘಟ್ಟದಿಂದ, ಕೊಡಗುವಿಂದ. ಕೊಡಗುನೇ ಹಾಳಾಗಿ ಹೋಗ್ತಿದೆ, ನಿಮಗೆ ನೀರು ಎಲ್ಲಿ ಬರುತ್ತೆ? ಸೊ ಜನ ಅರ್ಥನೇ ಮಾಡ್ಕೋತಿದ್ರು, ಕೊಳ ತೆಗ್ದಿದ ತಕ್ಷಣ ನೀರು ಬರುತ್ತಲ್ಲ, ಅದು ಗರ್ವ. ಅದ್ ಯಾವಾಗ ನಿಲ್ಲತ್ತೋ ಅವಾಗಲೇ ಗೊತ್ತಾಗತ್ತೆ ಇವ್ರಿಗೆ. ಈಗಲೇ ಒಂದು ಆಗಿತ್ತು, ಒಂದ್ ಎರಡು ತಿಂಗಳು ಜನಕ್ಕೆ ನೀರಿಲ್ಲ ಅಂದಾಗ ಎಲ್ಲ ಪರದಾಡಿದ್ರು. ಈಗಲೂ ಎದಳಲ್ಲ ಅಂದ್ರೆ ಇವರೆಲ್ಲ ಏನ್ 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 ಹೇಳಕ್ಕಾಗತ್ತೆ, ಬೇಜಾರಾಗತ್ತೆ. ಜನ ಈಗಲೂ ಅರ್ಥ ಮಾಡ್ಕೊಳ್ತಾರೆ, ಇನ್ ಮುಂದೆ ಏನಾಗ್ಬೋದು? ಒಂದು ಕಾವೇರಿ ಬೇಸಿನೇ ಡಿಸ್ಟ್ರಾಯ್ ಆಗ್ತಿದೆ, ಅಲ್ಲಿಂದನೇ ಕಾವೇರಿ ಹುಟ್ಟೋದು. ಕಾವೇರಿನೇ ಹೋಗಿದ್ಮೇಲೆ ನಿಮ್ಗೆ ನೀರಲ್ಲಿ ಬರುತ್ತೆ. ಎಲ್ಲೋ ಒಂದ್ ಕಡೆ ನಮ್ಮ ಮೇಕೆದಾಟು ಪ್ರಾಜೆಕ್ಟ್ ಅಂತೀವಿ, ಕಾವೇರಿಯಾಗ ನೀರಿಲ್ಲ ಅಂದ್ರೆ ಮೇಕೆದಾಟಿಗೆ ನೀರೆಲ್ಲಿ ಬರುತ್ತೆ? ಸೊ ಎಲ್ಲೋ ಒಂದ್ ಕಡೆ ನೋಡಿದ್ರೆ we have to understand. ಇವತ್ತು ನಾವು ಮಾತಾಡ್ಬೋದು, ಎಗರಾಡ್ಬೋದು, ನಾವು ಹಿಂಗ್ ಮಾಡ್ಬಿಡ್ತೀವಿ ಹಂಗ್ ಮಾಡ್ಬಿಡ್ತೀವಿ ಅಂದ್ಬಿಟ್ಟು ಅದನ್ನ ಅದೆಲ್ಲ ನಡೆಯಲ್ಲ, ನೇಚರ್ ಹತ್ರ ನಡೆಯಲ್ಲ. ಈ ಗಾಳಿ ಬಂದ್ರೆ ನೀವು ನಿಲ್ಸಕ್ಕಾಗಲ್ಲ, ಬೆಂಕಿ ಹತ್ರ ಆಟ ಆಡಕ್ಕಾಗಲ್ಲ. ಈ ಎಲಿಮೆಂಟ್ಸ್ ಆಫ್ ನೇಚರ್ ಇದೆಯಲ್ಲ, ಅದ್ರ ನೀವು ಆಟ ಆಡೋಕ್ಕೆ ಆಗಲ್ಲ. ವಾಟರ್, ರೈನ್ ಅಂತಂದು ಎಲಿಮೆಂಟ್ಸ್ನ ನೀವು ಏನು ಮಾಡೋಕ್ಕಾಗಲ್ಲ. ಅದು ಬಂತಂದ್ರೆ ನೀನು ಸಾಹುಕಾರನೋ, ನೀನು ಬಡವನೋ, ನೀನು ಮಿನಿಸ್ಟ್ರೋ, ನೀನು ಪ್ರಿಯಂ ಪ್ರೈಮ್ ಮಿನಿಸ್ಟ್ರು ಏನೇ ಇರಲಿ, ಅದೇನು ಉಳಿಯಲ್ಲ, ಎತ್ಕೊಂಡು ಹೋಗುತ್ತೆ. ಒಂದು ಪ್ಯಾಂಡಮಿಕ್ಕೇ ತೋರಿಸ್ತು, ಒಂದು ಸಣ್ಣ ಒಂದು ವೈರಸ್ಸು ಇಡೀ ಜಗತ್ತಿಗೆ ಅಲ್ಲಾಡ್ಸ್ಬಿಡ್ತು. ನಾವು ಈಗಲೂ ಈಗಲೂ ಕೂತ್ಕೊಂಡು ನಾವು ಇದು ಮಾಡ್ಬಿಡ್ತೀವಿ ಅದು ಮಾಡಿದ್ರೆ I think you humanity ಇಲ್ಲ. ನಾನು ಯಾವತ್ತೂ ಹೇಳ್ತೀನಲ್ಲ, ಒಂದು ಯಾವತ್ತೂ ಹೇಳ ಇದಾಗಂದ್ರೆ ಜನಕ್ಕೆ ಆಲ್ರೆಡಿ ಬುದ್ಧಿ ಬಂದಿದೆ, ಎಲ್ಲ ಇಂಟೆಲಿಜೆಂಟ್ ಸ್ಪೀಶೀಸ್ ಅಂತೀವಿ. ಬಟ್ ಕಾಮನ್ ಸೆನ್ಸ್ ಇಲ್ದರೆ ಏನು ಸುಖ? ಕಾಮನ್ ಸೆನ್ಸ್ ಅಪ್ಲೈ ಮಾಡಿದವ್ರೆ ಇವತ್ತು ಇದು ಇದು ನನಗೇನೋ ಎಲ್ಲ ಶಾಕ್ ಹೊಡಿತಿದೆ ಅಂದರೆ ಅದು ನಾನು ಮುಟ್ಟಬಾರ್ದು. ಶಾಕ್ ಹೊಡಿತಿದೆ ಅಂತ ಮುಟ್ಕೊಂಡು ಮುಟ್ಕೊಂಡು ಹಾಳು ಮಾಡ್ಕೊಂಡು ಹೋಗ್ತೀವಲ್ಲ, ಅದು ಮೂರ್ಖತನ, ಫೂಲಿಶ್ನೆಸ್. ಅದು ಹಿಂಗೆ ಆಗ್ಬಿಟ್ಟಿದೆ ಸಿಚುವೇಶನ್. ಆಮೇಲೆ ಸಿ ಅನ್ಫಾರ್ಚುನೇಟಾಗೆ ಪೀಪಲ್ ರಿಯಾಕ್ಷನ್ ಇಲ್ಲ.
ಈಗ ನಾನು ತಪ್ಪು ಮಾಡ್ದ್ನಾ, ನನಗೊಂದು ಹತ್ತು ಜನ ಹೇಳಬೇಕು, ಹೌದು ತಪ್ಪಾಗಿದೆ, ಹಿಂಗೆ ಮಾಡಬಾರ್ದು ಅಂದ್ಬಿಟ್ಟು. ಅದು ವಾಯ್ಸ್ ಬರ್ತಿಲ್ಲ. ನಾ ಇಷ್ಟ ಬಂದಾಗ ಯಾರು ನನಗೇನು ತಡೆ ಆಗ್ತಿಲ್ಲ ಅಂತ ನಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಏನು ಬೇಕಾದ್ರೂ ಮಾಡ್ತೀನಿ. ಅದೇ ಸಿಚುವೇಶನ್ ನಮ್ಮ ಮಿನಿಸ್ಟ್ರುಗಳ್ದು, ನಮ್ಮ ಎಂ ಪಿಗಳ್ದು ನಡೀತಾ ಇರೋದು. ಒಂದು ಕಡೆ ಹೇಳ್ತಾರೆ ಬಯೋಡೈವರ್ಸಿಟಿ ಉಳಿಸ್ತೀವಿ ಅಂತಾರೆ, ಬಯೋಡೈವರ್ಸಿಟಿನ ಹಾಳು ಮಾಡ್ಕೊಂಡು ಕೂತಾರೆ. ಒಂದು ಕಡೆ ಆನೆನ ಉಳಿಸ್ಬೇಕಂತಾರೆ, ಆನೆನೇ ಸಾಯಿಸ್ತಿದ್ವಿ. ಆನೆ ನಾವು ಗೌರವಿಸ್ತೀವಿ ದೇವರು ಅಂದ್ಬಿಟ್ಟು, ಆ ಆನೆಗೆ ಎಷ್ಟು ಕಾಟ ಕೊಡ್ತೀವಿ ನಾವು. ಅದು ಇದ್ದಿದ್ದ ಜಾಗನೆಲ್ಲ ಹಾಳು ಮಾಡ್ಬಿಟ್ವಿ, ಅದು ಓಡಾಡೋ ಜಾಗನೂ ಹಾಳು ಮಾಡಿಬಿಟ್ಬಿಟ್ವಿ ಕಾರಿಡಾರ್ಸ್ನ. ಆ ಕಾರಿಡಾರ್ಸ್ನ ಇದು ಮಾಡ್ಕೊಂಡು ಮಾಡಿದ್ಗೆ ಈಗ ಜನ ಪರದಾಡ್ತಿದ್ವಿ, ಊರ್ ಜನ ಊರಿಗೆ ಬರ್ತಿದೆ ಕಾಡು. ಇನ್ನೊಂದೇನಂದ್ರೆ ಒಂದ್ ಕಡೆ ಕಾಡೊಳಗೆ ಮೇವಿಲ್ಲ ಯಾವುದೋ ನಮ್ಮ ಪ್ರಾಣಿಗಳಿಗೆ, ಕಿ ಇದುಗಳಿರ್ಲಿ, ಮೇ ಜಿಂಕೆಗಳಿರ್ಲಿ, ನಮ್ಮ ಕಡವೆ ಇರಲಿ, ಆನೆಗಳಿಗೆ ಅದಕ್ಕೆ ಮೇವಿಲ್ಲ ಅಂದ್ಬಿಟ್ಟು ಊರ್ ಕಡೆ ಬರ್ತಿದೆ ಎಲ್ಲ ಹುಡ್ಕೊಂಡು. ಏನಕ್ಕೆ ಅಲ್ಲಿ ಎಲ್ಲ ಥರನೂ ನಾವು ಎಕ್ಸಾಟಿಕ್ ಸ್ಪೀಷೀಸ್ ಬೆಳೆಸ್ಬಿಟ್ಟಿದ್ದಾರೆ, ಬೆಳೆದು ಬಿಟ್ಟಿದೆ. ಲಂಟಾನ, ಇಪೋಥೋರಿಯಮು, ಮತ್ತು ಸೆನ್ನಾ ಸ್ಪೆಕ್ಟೇಬ್ಲಸ್, ಈ ಥರ ಎಲ್ಲ ಎಕ್ಸಾಟಿಕ್ ಸ್ಪೀಷೀಸ್ ಬಂದು ಕಾಡನ್ನು ತುಂಬ್ಕೊಂಡ್ಬಿಟ್ಟಿದೆ. ಲಂಟಾನ ಇಟ್ಕೊಂಡ್ಬಿಟ್ಟು ತಿನ್ನಕ್ಕಿಲ್ಲ, ಆಚೆ ಬರ್ತಿದೆ. ಒಂದು ಕಡೆ ಕಾರಿಡಾರು ಫ್ರಾಕ್ಚರ್ಡು, ಡಿಸ್ ಡಿಸ್ಟ ಡಿಸ್ಟರ್ಬ್ಡು ಎಲ್ಲ ಊರ್ ಕಡೆ ಬರುತ್ತೆ, ಮ್ಯಾನ್ ಆನಿಮಲ್ ಕಾನ್ಫ್ಲಿಕ್ಟ್ ಆಗ್ತಾ ಕೂತಿದೆ. ಈಗೇನೋ ಗ್ರಾಸ್ ಲ್ಯಾಂಡ್ ಡೆವಲಪ್ಮೆಂಟ್ ಬಿಟ್ಟು ಮರಗಳು ಲಂಟಾನ ಎಲ್ಲ ಎತ್ತಿದ್ದಾರೆ. ಇದನ್ನ ನಾವು ಒಂದು ಇಪ್ಪತ್ತು ವರ್ಷ ಮುಂದೆನೇ ಯೋಚಿಸ್ಬೇಕಾಯ್ತು. ಸೊ ಮ್ಯಾನೇಜ್ಮೆಂಟ್ ಪ್ಲಾನ್ ಇದೆ, ನೀವು ಒಳಗೋದ್ರೆ ಒಂದು ಮ್ಯಾನೇಜ್ಮೆಂಟ್ ಪ್ಲಾನ್ ಇದೆ, ವರ್ಕಿಂಗ್ ಪ್ಲಾನ್ ಇದೆ, ಅದನ್ನ ಯಾಕೆ ಫಾಲೋ ಮಾಡಲ್ಲ ಇವರು? ಅವರು ಹೆಂಗಾಗ್ಬಿಟ್ಟಿದ್ರೆ ಕೆಲವು ಆಫೀಸರ್ಸು, ಏನೋ ನನ್ನ ಕೆಲಸ, ನಾನು I F S, ನಾನು ಎಸ್ ಎಫ್ ಎಸ್ಸು, ನಾನೊಂದು ಅಧಿಕಾರಿ, ನಾನು ಕೂತ್ಕೊಂಡ್ರೆ ನಡೆಯಲ್ಲ. ಅಧಿಕಾರಿ ಬಂದು ತೋರಿಸ್ಬೇಕು ಏನು ಮಾಡಿದ್ದೀನಿ, ಮಾರ್ಗದರ್ಶನ ಮಾಡಬೇಕು. ಬಟ್ ಯಾಕೋ ಕಾಣ್ತಿಲ್ಲ. ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ. ಈಗ ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ, forest ಡಿಪಾರ್ಟ್ಮೆಂಟ್ ಒಳಗೆ ನಾನು ಭಾಳ ಇದು ಮಾಡ್ಕೊಂತಿರ್ತೇನೆ. ಅದ್ರೊಳಗೆ ಒಂದು ಇವಾಗ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಒಳ್ಳೆಯವ್ರು ಇರೋದು ಅಷ್ಟೇ, ಮಿಕ್ಕಿದವರೆಲ್ಲ ಸುಮ್ಮನೆ ನಾನು ಕೆಲ್ಸಕ್ಕಿದ್ದೀನಿ ಅಷ್ಟೇ, ರಬ್ಬರ್ ಸ್ಟಾಂಪ್ ಥರ ಕೂತಿದ್ದಾರೆ. ಅದು ನಾನು ಒಂದು forest ಆಫೀಸರು, ನಾನು ಏನಾದ್ರು ಮಾಡ್ಬೇಕಂತ ಬಂದರೆ ಮಾಡ್ಬೋದು. ಅದು ಕೆಲವರೇ ಜನ, ಅವ್ರ ಹೆಸರುಗಳು ಹೇಳ್ಬೋದು ನಾನು, ಬಟ್ ಬೇರೆಯವ್ರು ಬೇಜಾರು ಮಾಡ್ಕೋತಾರೆ. ಇರೋದೇ ಕೈಯೊಳಗೆ ಒಂದೊಂದು ಬೆರಳು ಉಡ್ಕೊಂಬರ್ಬೋದು, ಅಷ್ಟು ಜನನೇ ಇರೋದು. ಮಿಕ್ಕಿದವರೆಲ್ಲ ಸುಮ್ಮನೆ ನನ್ಗೆ ಯಾಕೆ, ನನಗೆ ಸಂಬಳ ಬರ್ತಿದ್ದೆ. ನಾವು ಆಗಲೇ ನಿಮ್ಗೆ ಹೇಳಿದೆ, ಅಲ್ಲಿ ಪಾಪ ವಾಚರ್ಗಳು, forest ವಾಚರ್ಗಳು ಊಟನೂ ಸರಿಯಾಗಿ ಕೊಡಲ್ಲ ಅವ್ರಿಗೆ. ಊಟನೂ ಪ್ಯಾಕೇ ಇದು ಹೋಗುತ್ತೆ ಅವ್ರಿಗೆ, ರೇಷನು ಅದ್ರೊಳಗೂ ಕಡಿಮೆ ಕೊಡ್ತಾರೆ. ಈಗ ನಾನು ಒಂದು ಕಡೆ ನಾಲ್ಕು ಚಪಾತಿ ತಿಂತಿದ್ದೀನಿ ಅಂದರೆ ನಂಗೆ ಎರಡು ಚಪಾತಿ, ನೀವು ನಡೀತಿರೋದು ಹತ್ತು ಕಿಲೋಮೀಟ್ರು ದಿನಕ್ಕೆ, ನಿಮ್ಮ ನ್ಯೂಟ್ರಿಷನೂ ಇಲ್ಲ, ನಿಮಗೆ ಸಂಬಳನೂ ಇಲ್ಲ. ನೀವು ಮೂವತ್ತು ದಿವಸ ಕೆಲಸ ಮಾಡಿದ್ರೆ, ಮೂವತ್ತೊಂದು ದಿವಸ ಕೆಲಸ ಮಾಡಿದ್ರೆ ನೀವು ಇಪ್ಪತ್ತಾರು ದಿವಸನೇ ಕೆಲಸ ನಿಮಗೆ. ಆದ್ರ ಮಧ್ಯದೊಳಗೆ ನಿಮ್ಗೆ ಹುಷಾರಿಲ್ಲ ಅಂದರೆ ಅದು ಕಟ್ಟು. ಅವನು ಅಲ್ಲೇ ರೇಂಜರ್ ಕೂತ್ಕೊಂಡು, ರೇಂಜರ್ forest ಆಫೀಸರು ಅವನು ಯಾಕಪ್ಪ ಇದಿಲ್ಲ, ಅವ್ರಿಗೆ ಇಷ್ಟ ಆಗಲಿ ಅಂದರೆ ಅವನಿಗೆ ಇದು ಕಟ್ ಮಾಡೋದು. ಈ ಥರ ಎಲ್ಲ ನಡೆಯುತ್ತೆ. Embarrass I mean harassment, embarrassment ಅಂತೀನಿ, harassment of our forest staff ಅಂದರೆ ನಮ್ಮ ಫುಟ್ ಸೋಲ್ಜರ್ಸ್, ವಾಚರ್ಸ್ ಭಾಳ ತೊಂದರೆ ಇದೆ. ಅವು ಅವ್ರು ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮ್ಮ ಕಾಡು ಉಳಿಯತ್ತೆ. ಅದು ಇವ್ರಿಗೆ ಅರ್ಥ ಆಗ್ತಿಲ್ಲ. ನಾನು ಇಲ್ಲಿ ಅರಣ್ಯ ಭವನ ಕೂತಿರ್ತಾರೆ, ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾರೆ. ಅದು ಏನು ಮೀಟಿಂಗ್ ಮಾಡ್ತಾರೋ, ಆ ಮೀಟಿಂಗ್ ಇಷ್ಟೆಲ್ಲ ಆಗಿದೆಯಲ್ಲ, ಅದೇನಾದ್ರು ಇಂಪ್ರೂವ್ ಆಗಿದೆಯಾ? ನೀವು ಒಂದೊಂದು ಕಡೆ ಹೋದ್ರೆ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಅಂತಿದ್ದಾರೆ, ಕ್ಯಾಂಪ್ ಒಳಗೆ ಜನ ಉಳ್ಕೊಂಡಿದ್ದಾರೆ. ಆ್ಯಂಟಿ ಪೋಚಿಂಗ್ ಕ್ಯಾಂಪ್ಗಳು ನೋಡಿದ್ರೆ ನಿಮಗೆ ಬೇಜಾರಾಗತ್ತೆ. ಎಲ್ಲ ಒಂಥರ ಉದುರ್ಕೊಂಡ್ಬಿಟ್ಟಿದೆ, ಮಳೆ ನೀರು ಒಳಗಡೆ ಬರ್ತಿದೆ. ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡಲ್ಲ. ಅವ್ರು ಸಾಯ್ಬೇಕು, ಒದ್ಲಾಡ್ಬೇಕು, ಕಾಡು ಉಳಿಸ್ಬೇಕು, ನಾವು ಮಜಾ ಮಾಡ್ಬೇಕು ಇಲ್ಲಿ. ಸೊ ಆ ಥರ ಆ್ಯಟಿಟ್ಯೂಡ್ ಚೇಂಜ್ ಆಗ್ಬೇಕು. ಅಂಟಿಲ್ that changes ಎಲ್ಲ ಭಾಳ ಕಷ್ಟ. ನಾನು ನಿಜವಾಗಿ ಹೇಳ್ತೀನಿ, ಇಷ್ಟು ವರ್ಷ ನಾನು ಮಾಡಿದ್ದೀನಿ forest ಕೆಲಸಗಳು. ನಮಗೊಂದು ಒಳ್ಳೆ forest ಆಫ್ ಮಿನಿಸ್ಟ್ರು ಸಿಕ್ಕಿದ್ದಾರೆ ಈಗ, ಈಶ್ವರ್ ಖಾಂಡ್ರೆ ಅವರು. ಅವ್ರೇನಾದ್ರು ಒಂದು ಮಾಡ್ಬೇಕಾದ್ರೆ ಅವ್ರು ಸಾಥ್ ಕೊಡೋರು ಯಾರು? forest ಡಿಪಾರ್ಟ್ಮೆಂಟ್ ಕೊಡಬೇಕು. ಅರ್ಧಕ್ಕರ್ಧ ಮಾಡ್ತಾನೆ ಇಲ್ಲ ಜನ. ಹಾಫ್ the time ಅವ್ರೇನೋ ಮಾಡೋ ಅಂದ್ರೆ ನಡೀತಿಲ್ಲ ಕೆಲಸ, ಎಷ್ಟೊಂದು ಮಾಡೋಕ್ಕಾಗತ್ತೆ? ಸೊ ಎಲ್ಲ ಒಂದ್ ಕಡೆ ನೋಡಿದ್ರೆ ನಾವು ಆಸ್ ಅ ಕನ್ಸರ್ವೇಷನ್ ಗ್ರೂಪ್ಸ್, ನಾ ಎಲ್ರಿಗೂ ಹೇಳೋದು, ನಾ ಇವಾಗ ಉಲ್ಲಾಸ್ ಕಾರಂತ್ ಬಗ್ಗೆನೂ ಹೇಳ್ತೀನಿ, ಸಂಜಯ್ ಗುಬ್ಬಿಗೆ ಹೇಳ್ತೀನಿ, ಬೇರೆ ಬೇರೆ ಗ್ರೂಪ್ಸ್ಗೂ ಹೇಳ್ತೀನಿ, ದಯವಿಟ್ಟು ನೀವೆಲ್ಲ ನೀವು ಈಗೋ ಎಲ್ಲ ಬಿಟ್ಬಿಡಿ. ನೀವು ದುಡ್ಡು ಮಾಡಿದ್ದೀರಾ, ಚೆನ್ನಾಗಿರಿ, ಮಜಾ ಮಾಡಿ. ಕಾಡಕ್ಕೋಸ್ಕರ ಎಲ್ಲ ಒಟ್ಟಿಗೆ ಬನ್ನಿ. ಕಾಡು ಈ ಥರ ನಾಶ ಆಗ್ತಿದೆ, ಧೈರ್ಯವಾಗಿ ಬಂದು ಮಾತಾಡೋಕೆ ಶುರು ಮಾಡಿ. ಬೇರೆ ಇವರು ಅವ್ರಿಗೆ ಅಗೇನ್ಸ್ಟು, ಇವ್ರಿಗೆ ಅಗೇನ್ಸ್ಟು, ಸಂಜಯ್ ಗುಬ್ಬಿಗೆ ಉಲ್ಲಾಸ್ ಕಾರಂತ್ ಇಷ್ಟ ಇಲ್ಲ, ಉಲ್ಲಾಸ್ ಕಾರಂತ್ಗೆ ಸಂಜಯ್ ಗುಬ್ಬಿ ಇಷ್ಟ ಇಲ್ಲ, ಉಲ್ಲಾಸ್ ಕಾರಂತ್ಗೆ forest ಸೀನಿಯರ್ ಆಫೀಸರ್ ಇಷ್ಟ ಇಲ್ಲ ಅಂದ್ಬಿಟ್ಟು ನೀವು ಬೇರೆ ಇದೇ ಆಡ್ಕೊಂಡು ಕೂತಿದ್ರೆ ಡ್ರಾಮಾಗಳು, ಕಾಡು ಎಲ್ಲಿ ಆಗತ್ತೆ? ಸೊ ನೀವೆಲ್ಲ ಇದೆಲ್ಲ ಒಂಥರ ಹೆಸರು ಬಂದಿದೆ, ಪೊಸಿಷನ್ ಆಗಿದ್ದಾಗ ಎಲ್ಲರೂ ಸಾಥ್ ಕೊಟ್ಟು ಇದು ಮಾಡಬೇಕು. ಈಗ ಒಂದು ವಿಷಯ ಹೇಳ್ಬೇಕಂದ್ರೆ, ಆ ಕೃತಿ ಕಾರಂತ್, ಉಲ್ಲಾಸ್ ಕಾರಂತ್ ಅವ್ರ ಮಗಳು, ಅವಳಿಗೆ ಯಾವುದೋ ಒಂದು ಅವಾರ್ಡ್ ಬಂತು, ಫಿನಿಕ್ಸ್ ಅವಾರ್ಡ್ ಅಂದ್ಬಿಟ್ಟು ಒಂದು ಎಷ್ಟೋ ಕೋಟಿ ಕೊಟ್ಟರು, ಒಂದೂವರೆ ಕೋಟಿ ಎರಡು ಕೋಟಿ ಕೊಟ್ಟರು. ಅವಳು ಏನು ಕೆಲಸ ಮಾಡಿದವರು ಅವಾರ್ಡ್ ತಗೊಂಡಿದ್ದಾರೆ, ಮಾಡಿದೆಲ್ಲ forest ಆಫ್ ಅವಳು ತಗೊಂಡು. ಒಂದ್ ದಿವಸ ಇದೇ ಥರ ಇದಾಗಿತ್ತು, ಕಾಂಟ್ರವರ್ಸಿ ಆದಾಗ ನಾನು ಟಿ ವಿ ಒಳಗಿದ್ದೆ. ಆ forest ಆಫೀಸರ್ ಬಾಲಚಂದ್ರ ಇದ್ರು, ಕೀರ್ತಿನೂ ಇದ್ರು. ಅವ್ರು ಆರ್ಗ್ಯೂ ಮಾಡ್ತಿದ್ದಲ್ಲ, ಇವರು ನೀವು ತೋರಿಸಿ ದಾಖಲೆ ಅಂದ್ರೆ ಅವ್ರು ತೋರ್ಸಕ್ ಆಗ್ತಿಲ್ಲ. ಅವಾರ್ಡ್ ತಗೊಳ್ಳಿ, ಚೆನ್ನಾಗಿರ್ಲಿ. ಬಟ್ ನಾನು ಅವಳಿಗೆ ಅವತ್ತು ಅಷ್ಟೇ ಹೇಳಿದ್ದೆ, ಕೃತಿಗೆ ಇಷ್ಟೇ ಹೇಳಿದ್ದೆ, ಆಯ್ತಮ್ಮ ನೀನು ಅವಾರ್ಡ್ ತಗೋ, ಏನ್ ಬೇಕಾದ್ರೂ ಮಾಡ್ಕೊ, ನಮಗೆ ತೊಂದರೆ ಇಲ್ಲ, ನೀನಾದ್ರೂ ಈಗಾದ್ರೂ ಬಾ, ಸಾಥ್ ಕೊಡು, ಕಾಡು ಉಳ್ಸೋಣ ಅಂದ್ರು. ಆ ಯಾ ಡೆಫಿನೆಟ್ಲಿ will do ಅಂದರು. ಆಮೇಲೆ ಮಾತು ಇಲ್ಲ, ಕತೆ ಇಲ್ಲ, ಏನೂ ಇಲ್ಲ. ನಡೆಯೋದು ಡ್ರಾಮಾಗಳನ್ನ ಆಡ್ಕೊಂಡು ಬೇರೆ ಎನ್ ಜಿ ಒ ಅಂತ ತೋರಿಸ್ಕೊಳ್ಳೋದು, ಫಾರಿನ್ ಫಂಡ್ಸ್ ತರಿಸ್ಕೊಳ್ಳೋದು, ಎಂಜಾಯ್ ಮಾಡ್ಕೊಂಡು ಮಾಡಲಿ. ನಾವು ಬೇಡ ಅಂತಿಲ್ಲ. ನಿಮ್ಗೆ ಅನುಕೂಲ ಇದೆಯಾ, ನಿಮ್ಗೆ ಯಾರೋ ದುಡ್ಡು ಕೊಡ್ತಿದ್ರೆ ಎಂಜಾಯ್ ಮಾಡಿ. ಅದೇ ಥರ ನೀವು ಸಿನ್ಸಿಯರ್ ಆಗಿರಿ forest ಗೆ. ಈಗ ನಮ್ಮ ಸಂಜಯ್ ಗುಬ್ಬಿಗೂ ನನಗೊಂದು ಸ್ವಲ್ಪ ನಡೀತಿದೆ. ಈಗ ಸಂಜಯ್ ಗುಬ್ಬಿ ನಾವು ಜೊತೆಗೆ ಇದ್ವಿ. ಅವ್ರು ಯಾವಾಗ ಒಂದು ತಪ್ಪು ಮಾಡಿದ್ರು ನಾನು ಮನೆ ಕಟ್ಟಿದ್ದಾರೆ ಅವರು. ಆ ಮನೆ ಕಟ್ಟಿದ್ದಾರೆ ಇದ್ರೊಳಗೆ, ಇದತ್ರನೇ ನಮ್ಮ ಕುಂದಕೆರೆ forest ರೇಂಜ್ ಬಂಡೀಪುರ ಒಳಗೆ ಮನೆ ಕಟ್ಟಿರೋದು ಎಲ್ಲಿ? ಎಲಿಫೆಂಟ್ ಕಾರಿಡಾರ್ ಒಳಗೆ. ಅಲ್ಲಿ ಕಾರಿಡಾರ್ ಪಕ್ಕ ಬೇರೆ ಯಾವುದೋ ಒಂದು ಜಾಗ ಐತೆ, ಅದನ್ನ ಖಾಲಿ ಮಾಡಿಸಿದ್ರು. ಅವರೇ ಕ್ಯಾಂಪೇನ್ ಮಾಡಿದ್ರು, ಖಾಲಿ ಮಾಡಿಸಿದ್ರು. ಈಗ ಅಲ್ಲೇ ಪಕ್ಕನೇ ಕಟ್ಟಿದ್ದಾರೆ ಅವರೇ ಒಂದು ರ್ಯಾಂಚ್ ಕಟ್ಬಿಟ್ಟು. ಅದ್ರ ಬೇಗ ಇನ್ನೊಂದೇನಂದ್ರೆ ರ್ಯಾಂಚ್ ಎದುರಿಗೆ ಒಂದು ವಾಟರ್ ಹೋಲ್ ಇದೆ, ಅಲ್ಲೇ tiger ಬಂದು ನೀರು ಕುಡಿಯೋದು, ಲೆಪರ್ಡು, ಆನೆಗಳು, ಜಿಂಕೆಗಳು, ಕಡವೆಗಳೆಲ್ಲ ಅಲ್ಲೇ ಬರೋದು. ಅವರ ಎದುರಿಗೆ ಅಲ್ಲಿ ಶೇ ಇದಾಕೊಂಡು ಕೂತ್ಕೊಂಡು ಎಂಜಾಯ್ ಮಾಡಕ್ಕ. ಈಗ ಒಬ್ಬ ಅವ್ರ ಬಗ್ಗೆ ಮಾತಾಡಿದ್ಗ ಅವ್ರು ಏನೋ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಈಗ ಇವ್ನು ನನಗೆ ಅಗೇನ್ಸ್ಟು ರೈ ಇದು ಅಂದ್ಬಿಟ್ಟು. ನನಗೆ ಯಾರಿಂದ ಏನು ಅಗೇನ್ಸ್ಟು ಇಲ್ಲ, ಫಾರು ಇಲ್ಲ. ನೀ ತಪ್ಪು ಮಾಡಿದ್ಯಾ ಅಂತ ಹೇಳಿದ್ದೀನಿ, ಅವ್ರಿಗೆ ಉರಿತಾ ಇದೆ, ಯಾಕಂದರೆ ಎಕ್ಸ್ಪೋಸ್ ಆದರು. ಸೊ ನೀವು ಇವ್ರಿಗೆಲ್ಲ ಹೇಳೋದು, ನೀವು ಏನು ದುಡ್ಡು ಮಾಡ್ತೀರಾ ಮಾಡ್ರಿ, ಯಾರು ಬೇಡ ಅಂತಿಲ್ಲ. ನಿಮ್ಗೆ ದೇವ್ರ ಅನುಕೂಲ ಮಾಡ್ಕೋತೀರಿ, ಎಂಜಾಯ್ ಮಾಡಿ, ಸಿನ್ಸಿಯರ್ ಆಗಿರಿ forest ಗೆ. ನೀವು ಒಂದು ಕಡೆ wildlife conservationist, wildlife biologist ಅಂತ ಮಾತಾಡ್ಕೊಂಡು ನೀವೇ ಕಾಡು ಹಿಂಗೆ ಮಾಡಿದ್ರೆ ಬೇರೆಯವ್ರು ಯಾಕೆ ಮಾಡಲ್ಲ? ಈಗ ಒಂದು ಇಪ್ಪತ್ತು ಜನ ಬಂದವ್ರು ನಮಗೂ ಜಾಗ ಕೊಡಿ ಅಂತ ಹೇಳಿದ್ದಾರೆ. ಇವತ್ತು ಉಲ್ಲಾಸ್ಕರ್ ಅಂತ ಹೇಳ್ಬೇಕಂದ್ರೆ ಫಸ್ಟು ಚೆನ್ನಾಗಿ ಮಾಡ್ತಾರೆ ಕೆಲಸ, ಆಮೇಲೆ ಅವ್ರದ್ದೇನು ಆಟಿಟ್ಯೂಡ್ ಪ್ರಾಬ್ಲಮ್ ಆಗಿ forest ಡಿಪಾರ್ಟ್ಮೆಂಟ್ಗೆ ಆಗ್ತಿರ್ಲಿಲ್ಲ, ಗಲಾಟೆಗಳಾಯ್ತು. ಅವ್ರು ಹೇಗಂದ್ರೆ ಅವರು ಬೇರೆ ಬೇರೆ ಥರಗಳು, ಅವ್ರದ್ದೆಲ್ಲ ಇದೆ, ಡಾಕ್ಯುಮೆಂಟೇಶನ್ ಇದೆ, ಫಾರಿನ್ ಫಂಡ್ಸು ಹೇಗೆ ಗಾಡಿಗಳು, ಇವರೆಲ್ಲ ನಾ ಹೇಳೋದು, ನೀವು ಇಷ್ಟೆಲ್ಲ ಮಾಡಿದ್ರಲ್ಲ forest ಕನ್ಸರ್ವೇಷನ್ಗೆ, wildlife conservation ನೀವು ಆನೆಸ್ಟ್ ಆಗಿದ್ದರೆ ಒಂದು ಐದು ಪರ್ಸೆಂಟ್ ಆನೆಸ್ಟ್ ಇದ್ದಿದ್ರು ಬೇರೆ ಥರ ಇದ್ದಿರೋದು. ಎಲ್ಲ ಅವ್ರ ಬೆಲೆ ಬೆಳೆಸ್ಕೊಂಡು ಅವ್ರು ಎಂಜಾಯ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು ಇವರು. ಸೊ ಎಲ್ಲ ಒಂದು ಕಡೆ ಎಲ್ಲ ಜನ ವಾಪಸ್ ಬರಬೇಕು, ಎಲ್ಲ ಒಟ್ಟಿಗೆ ಸೇರಿ ಕಾಡನ್ನ ಉಳಿಸ್ಬೇಕು, ನಮ್ಮ ವನ್ಯಜೀವಿ ಉಳಿಸ್ಬೇಕು. ನಮ್ಮ ನಮ್ಮ hope, I am just hoping it happen. ಯಾವತ್ತಾಗುತ್ತೋ ಗೊತ್ತಿಲ್ಲ, ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ. ಬಟ್ ಇವರಿಬ್ಬರು ಈಗೋ ಈಗ ಇರೋದ್ರಿಂದ ಇದು ಕೆಲವು ಟೈಮ್ ಬೇಜಾರಾಗತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ.